ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯದಲ್ಲಿ ಈಗ ಕಾನೂನು ಸಚಿವರು ಎಚ್.ಕೆ. ಪಾಟೀಲರು ಸಿಎಂಗೆ ಪತ್ರ ಬರೆದಿದ್ದಾರೆ. ಅದು ದೊಡ್ಡ ಚರ್ಚೆ ಆಗ್ತಾ ಇದೆ ರಾಜಕೀಯದಲ್ಲಿ. ಅಂದರೆ ಆಡಳಿತ ಮತ್ತು ವಿರೋಧ ಪಕ್ಷಗಳಿಗೆ ಅದೊಂದು ಅಸ್ತ್ರ ಆಗ್ತಾ ಇದೆ ರಾಜಕೀಯವಾಗಿ. ಏನು ಪತ್ರ ಬರೆದಿದ್ದಾರೆ ಎಚ್.ಕೆ. ಪಾಟೀಲರು ಅಂದರೆ, ನಮ್ಮ ರಾಜ್ಯದ ಸಂಪತ್ತು ಗಣಿ ಲೂಟಿ ಆಗಿದೆ, ಆ ಗಣಿ ಸಂಪತ್ತನ್ನು, ಆ ಗುನ್ನೆಯನ್ನು ನಾವು ಸರಿಪಡಿಸ್ಬೇಕು, ಆ ನಷ್ಟವನ್ನು, ಆ ಮೌಲ್ಯವನ್ನು ಪರತ್ ಪಡಿಬೇಕು, ಅದು ಕರುನಾಡಿಗೆ, ಕನ್ನಡಿಗರಿಗೆ, ಕರ್ನಾಟಕ ರಾಜ್ಯಕ್ಕೆ ಸಿಗಬೇಕು. ಆ ದುಡ್ಡು ಎಷ್ಟು ಗೊತ್ತಾ? 1,50,000 ಕೋಟಿ, 1,50,000 crores ಹಣ ನಮಗೆ ಬರುತ್ತೆ, ಅದನ್ನು ಉಳಿಸಿ ಅಂತ ನಾನು ಪತ್ರ ಬರೆದಿದ್ದೀನಿ. ಆ ಪತ್ರಕ್ಕೆ ಇವತ್ತೇನೇನೋ ಚರ್ಚೆ ಆಗ್ತಾ ಇದೆ. ಮುಖ್ಯಮಂತ್ರಿಗಳು ಆ ಪತ್ರವನ್ನು ತಗೊಂಡಿದ್ದಾರೆ, ಅದಕ್ಕೆ ಏನು ಉತ್ತರ ಕೊಡುವ ಕೊಟ್ಟಿದ್ದಾರೆ. ಸೊ ಈಗ ಬೇರೆ ಬೇರೆದವರು ಅದಕ್ಕೆ ಮೂಗು ತೂರಿಸ್ತಿದ್ದಾರೆ ಅಂತ ಹೇಳಿದ್ರು. ಕಾರಣ ಏನು ಅಂತ ಕೇಳಿದರೆ, ನಿನ್ನೆ ಅಂದರೆ ಕುಮಾರಸ್ವಾಮಿ, ಕೇಂದ್ರದ ಸಚಿವರು ಕುಮಾರಸ್ವಾಮಿ ಅವರು ಈ ಗಣಿ ಪತ್ರದ ವಿರುದ್ಧ ಒಂದಿಷ್ಟು ಮಾತನಾಡಿದ್ದಾರೆ. ಅವರು ಏನೇನು ಮಾತಾಡಿದ್ದಾರೆ ಅನ್ನೋದಕ್ಕೆ ಅವ್ರಿಗೆ ಟಾಂಗ್ ಕಟ್ಟಿದ್ದಾರೆ. ಇವತ್ತು ಎಚ್.ಕೆ. ಪಾಟೀಲರು ಗದಗದಲ್ಲಿ ಪತ್ರಿಕಾಗೋಷ್ಠಿ ಮೂಲಕ ಕುಮಾರಸ್ವಾಮಿಯವರಿಗೆ ಒಂದಿಷ್ಟು ಹಿತನುಡಿಯನ್ನು ಹೇಳಿದ್ದಾರೆ. ನೀವು ಮುಖ್ಯಮಂತ್ರಿಗಳಿದ್ದಾಗ ಅಭಿಷೇಕ ಮಾಡ್ತಾ ಇದ್ರೋ ಏನೋ ಗೊತ್ತಿಲ್ಲ, ಅಥವಾ ನಿಮಗೆ ಅದರ ಗಣಿ ಉಳಿಸ್ಬೇಕು, ಆ ನಷ್ಟವನ್ನು, ಹಾಳಾಗ್ತಕ್ಕಂಥ ಮೌಲ್ಯವನ್ನು, ಆ ದುಡ್ಡನ್ನು ರಾಜ್ಯಕ್ಕೆ, ರಾಜ್ಯ ಜನತೆಗೆ ಮುಟ್ಟಿಸ್ಬೇಕು ಅನ್ನೋಂಥ ಮನೋಭಾವನೆ ಇದೆಯಲ್ಲೋ ಗೊತ್ತಿಲ್ಲ. ಆದರೆ ನನ್ನ ಭಾವನೆ ಏನು ಅಂತ ಕೇಳಿದ್ರೆ, ಕರ್ನಾಟಕ ಜನತೆಗೆ ಆ ಲೂಟಿ ಏನು ಅಕ್ರಮ ಗಣಿ ಲೂಟಿ ಇದೆಯಲ್ಲ, ಆ ಹಣ ಉಳಿಬೇಕು. ಅದು ಎಷ್ಟು? 1,50,000 ಕೋಟಿ. ಇದರ ಉದ್ದೇಶ, ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ಯಾರನ್ನೂ ಆರೋಪ ಮಾಡೋದಲ್ಲ. ಯಾಕಂದ್ರೆ ಇದು ಈಗ ಯಾಕೆ ಈ ಪ್ರಶ್ನೆ ಬಂತಂದ್ರೆ, ಈಗಾಗಲೇ ಕೋರ್ಟ್ಗಳು, ನ್ಯಾಯಾಲಯಗಳು ಬಹಳಷ್ಟು ಇದರ ಬಗ್ಗೆ ಆರೋಪಗಳು ಸಾಬೀತಾಗಿ ಶಿಕ್ಷೆ ಆಗ್ತಾ ಇದ್ದಾವೆ. ಸೊ ಹಾಗಾಗಿ ಈಗ ನಾನು ಪ್ರಶ್ನೆ ಮಾಡಿದ್ದು, ಪತ್ರ ಬರೆದಿದ್ದು, ಅದು ನಮ್ಮ ಸರ್ಕಾರದ, ನಮ್ಮ ಮುಖ್ಯಮಂತ್ರಿಗಳಿಗೆ. ಅವರು ಅದನ್ನು ಸ್ವೀಕಾರ ಮಾಡಿದ್ದಾರೆ, ಅದಕ್ಕೆ ಏನು ಮಾಡಬೇಕು ಕ್ರಮ ತಗೋತಾರೆ. ಕುಮಾರಸ್ವಾಮಿಗಳು ಏನು ಲೆವಡಿ ಮಾಡಿದ್ರಂದ್ರೆ, ಅವರು ಮಹಾಭಾರತ, ರಾಮಾಯಣ, ಕೆಲವೊಂದಿಷ್ಟು ಪೌರಾಣಿಕ ನಾಟಕದ ಕತೆ ಹೇಳಿದ್ದಾರೆ, ಕುಂಭಕರ್ಣ, ರಾವಣ, ಹಿಂಗೆ. ಆಮೇಲೆ ಎಚ್.ಕೆ. ಪಾಟೀಲರು ಅಕ್ರಮ ಗಣಿಗೆ ಸಂಬಂಧಪಟ್ಟಂತೆ ಬರೆದ ಪತ್ರವನ್ನು ಕಸದ ಪುಟ್ಟಿಗೆ ಹಾಕು, ಅಲ್ಲಿ ಹಾಕು, ಇಲ್ಲಿ ಹಾಕು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಇವತ್ತು ಬಹಳ ಸಮಾಧಾನದಿಂದ ಉತ್ತರ ಕೊಟ್ಟಿದ್ದಾರೆ ಎಚ್.ಕೆ. ಪಾಟೀಲ್. ಏನಂದ್ರೆ, ಅದು ಕಸದ ತೊಟ್ಟಿಗೆ ಹೋಗುತ್ತೋ ಅಥವಾ ಕ್ರಮದ ತೊಟ್ಟಿಗೆ ಹೋಗುತ್ತೋ ಗೊತ್ತಿಲ್ಲ, ಅದು ಕಸದ ಬುಟ್ಟಿಗೆ ಹೋಗುತ್ತೋ ಕ್ರಮದ ತೊಟ್ಟಿಗೆ ಹೋಗುತ್ತೋ ಗೊತ್ತಿಲ್ಲ. ಅದನ್ನ ಏನು ಮಾಡಬೇಕು ಮುಖ್ಯಮಂತ್ರಿಗಳು ಮಾಡ್ತಾರೆ. ಆಮೇಲೆ ದಾಖಲೆ ನನ್ನ ಕಡೆ ಅದಾವು, ನನ್ನ ಕಡೆ ಅದಾವು ಅಂಥೇಳಿ ಅಭಿಷೇಕ ಮಾಡಬೇಡಿ. ಸಾರ್ವಜನಿಕವಾಗಿ ನೀವು ಆ ದಾಖಲೆಗಳನ್ನು ಬಿಡುಗಡೆ ಮಾಡಿ. ನೀವು ಒಂದು ಒಳ್ಳೆಯ ಸ್ಥಾನದಲ್ಲಿದ್ದೀರಿ, ಕೇಂದ್ರದ ಮಂತ್ರಿ ಇದ್ದೀರಿ, ನಿಮಗೂ ಕೂಡ ನೀವು CM ಆಗಿದ್ದೀರಿ. ಮತ್ತು ನೀವು CM ಆಗಿದ್ದಾಗ ಏನು ಮಾಡಿದ್ರಿ? ಏನು ಅಭಿಷೇಕ ಮಾಡ್ತಾ ಕುಂತಿದ್ರ? ಇವರು ಪ್ರಶ್ನೆ ಮಾಡಿದ್ದಾರೆ. ಆಮೇಲೆ ನಾನು ಯಾರಿಗೆ ಪತ್ರ ಬರೆದಿದ್ದೇನೆ, ಅವ್ರು ಏನು ಕ್ರಮ ತಗೋಬೇಕು ಅದನ್ನು ಮಾಡ್ತಾರೆ. ಒಂದು ಅವರ ನಿರ್ಣಯ ಅದು, ಮತ್ತೇನು ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ದಾರೆ, ಅವ್ರಿಗೆ ಉತ್ತರ ವೆರಿ ಗುಡ್ ಅಂತ ಹೇಳಿದ್ದಾರೆ. ನನ್ನ ಪತ್ರಕ್ಕಷ್ಟೇ ನಾನು ಉತ್ತರ ಕೊಡ್ತೇನೆ, ನನಗೆ ಇನ್ನೂ ತನಿಖೆ ಅದು ಇದು ನಾನು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಹಾಗಾದ್ರೆ ಏನು ನಮ್ಮ ಉದ್ದೇಶ? ಸುದೀರ್ಘವಾದಂಥ ಪತ್ರ ಬರೆದಿದ್ದ ಉದ್ದೇಶ ಗಣಿ ಮೌಲ್ಯ ಲೂಟಿ ಇವೆಲ್ಲ ತನಿಖೆಯಾಗಿ ಆ ಹಣ ಏನಿದೆಯಲ್ಲ ಅದು ಕನ್ನಡಿಗರಿಗೆ ಸಿಗಬೇಕು, ಕನ್ನಡ ಜನತೆಗೆ ಸಿಗಬೇಕು, ಅದು ಉದ್ದೇಶ. ಇದರಲ್ಲಿ ಬೇರೆ ಏನೂ ಅನ್ಯತಾ ರಾಜಕೀಯ ಇಲ್ಲ. ಹಾಗಾದ್ರೆ ಏನು ಮಾತಾಡಿದ್ರೆ ಎಚ್.ಕೆ. ಪಾಟೀಲ್ರು, ಅದನ್ನ ಈಗ ನಿಮ್ಗೆ ತೋರಿಸ್ತೀನಿ ನೋಡಿ.
ಪತ್ರ ಮುಖ್ಯಮಂತ್ರಿಗಳಿಗೆ ತಲುಪಿರ್ತಕ್ಕಂಥದ್ದನ್ನು ಮುಖ್ಯಮಂತ್ರಿಗಳೇ ನಿನ್ನೆ ಹೇಳಿದ್ದಾರೆ. ಏತನ್ಮಧ್ಯೆ ಸನ್ಮಾನ್ಯ ಕುಮಾರಸ್ವಾಮಿಯವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವ್ರ ಪ್ರತಿಕ್ರಿಯೆ ಏನು ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ಅದಕ್ಕೆ ನಾನು ಅದನ್ನ ಮತ್ತೆ ಪುನಃ ಪ್ರಸ್ತಾಪ ಮಾಡೋದಿಲ್ಲ. ಅವರ ಪ್ರತಿಕ್ರಿಯೆಗೆ, ಯಾಕಂದರೆ ನನ್ನ ಪತ್ರದ ಉದ್ದೇಶ, ನನ್ನ ಪತ್ರ ಯಾವ ಕಾರಣಕ್ಕೆ ಅನ್ನೋದ್ರ ಬಗ್ಗೆ ನಾನು ಸುದೀರ್ಘವಾಗಿ ಬರೆದಿರ್ತಕ್ಕಂಥ ಪತ್ರ ಅದು. ನಮ್ಮ ರಾಜ್ಯದಲ್ಲಿ ಒಂದು ಪದ್ಧತಿ ಇರ್ತದೆ, ಭಾಳಷ್ಟು ಸಂದರ್ಭದಲ್ಲಿ ದಾರಿ ತಪ್ಪಿಸೋದಕ್ಕೂ ಭಾಳ ಮಂದಿ ನೋಡ್ತಿರ್ತಾರೆ. ಆದರೆ ನಾನು ನನ್ನ ಪತ್ರ ಬರೆದಾಗ ಸವಿವರವಾಗಿ ಎಲ್ಲ ವಿವರಗಳೊಂದಿಗೆ ಆ ಪತ್ರ ಬರೆದಿದ್ದೆ. ಮಾನ್ಯ ಕುಮಾರಸ್ವಾಮಿ ಅವರು ನನ್ನ ಪತ್ರಕ್ಕೆ ಪ್ರತಿಕ್ರಿಯಿಸಿ ಎರಡು ಮೂರು ಮಾತು ಹೇಳ್ಯಾರ ಅವರು. ಆ ಎರಡು ಮೂರು ಮಾತುಗಳನ್ನು ನಾನು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅವರು ಕುಂಭಕರ್ಣ, ರಾವಣ, ರಾಮ ಹಿಂಗೆ ಈ ಪೌರಾಣಿಕ ನಾಟಕದ ಹೆಸರು ಮಾತು ಇವನ್ ತಗೊಂಡು ಮಾತಾಡ್ತಾ ಇದ್ದಾರೆ. ಈ ಮಾತನ್ನ ಬಿಡಿ. ತಾವು ಮುಖ್ಯಮಂತ್ರಿಗಳಾಗಿ ಸೇವೆ ಮಾಡಿದವರು. ನೀವು ಮುಖ್ಯಮಂತ್ರಿಗಳಾಗಿ ಇದ್ದಾಗ ಗಣಿ ಅಕ್ರಮ ವರದಿಗಳ ಬಗ್ಗೆ ಏನು ಸಿದ್ದರಾಮಯ್ಯನವರು ಪೂಜೆ ಮಾಡ್ತಾ ಕೂತಿದ್ರ ಅಂತ ಕೇಳಿದ್ರಲ್ಲ, ನೀವು ಮುಖ್ಯಮಂತ್ರಿಗಳಾಗಿದ್ದಾಗ ಗಣಿ ಅಕ್ರಮ ವರದಿಗಳು ನಿಮ್ಮ ಕೈಯಾಗ ಇದ್ವಲ್ಲ, ಅವಾಗ ನೀವು ಅಭಿಷೇಕ ಮಾಡ್ತಾ ಕೂತಿದ್ರು ಕುಮಾರಸ್ವಾಮಿ ಅವರೇ? 1,50,000 crores ಮೊತ್ತದ ಸಂಪತ್ತು ಮರಳಿ ನಮ್ಮ ರಾಜ್ಯಕ್ಕೆ ತೆಗೆದುಕೊಂಡು ಬರಬೇಕು, ಕನ್ನಡಿಗರಿಗೆ ಅದು ಮತ್ತೆ ದಕ್ಕಬೇಕು. ನನ್ನ ಉದ್ದೇಶ ಅದು, ನನ್ನ ಪತ್ರದ ಉದ್ದೇಶ. ಆ ನನ್ನ ಪತ್ರ ಏನು ಮಾಡ್ಬೇಕಂತಂದ್ರೆ ಅವರು ತಾವು ಕೇಳಿದ್ರು ಕಸದ ಬುಟ್ಟಿಗೆ ಎಸಿಬೇಕು ಅಂತ ಹೇಳೋರು. ಆ ಪತ್ರ ಕಸದ ಬುಟ್ಟಿಗೆ ಹಾಕಿ ಅಂತ ಇದ್ದೀರಿ. ಕಸದ ಬುಟ್ಟಿಗೋ ಕ್ರಮದ ತೊಟ್ಟಿಗೋ, ಕಸದ ಬುಟ್ಟಿಗೋ ಕ್ರಮದ ತೊಟ್ಟಿಗೋ, ನಾನು ಯಾರಿಗೆ ಪತ್ರ ಬರೆದಿದ್ದೇನೋ ಅವರು ಅದನ್ನು ನಿರ್ಣಯಿಸ್ತಾರೆ. ಕುಮಾರಸ್ವಾಮಿ ಅವರೇ, ನೀವು ಇನ್ನೂ ದೊಡ್ಡ ಸ್ಥಾನದಲ್ಲಿದ್ದೀರಿ, ದೊಡ್ಡ ಅಧಿಕಾರದಲ್ಲಿದ್ದೀರಿ. ಅಕ್ರಮ ಗಣಿಗಾರಿಕೆ ಸಂಪತ್ತು ಕನ್ನಡಿಗರಿಗೆ ವಾಪಸ್ ತರಲು ಅಣಿಯಾಗಿರು, ವ್ಯವಸ್ಥೆಗೆ ಸವಾಲಾಗಿರ್ತಕ್ಕಂಥ, ಅಂದರೆ ನಮ್ಮ ಒಟ್ಟು ಆಡಳಿತ ವ್ಯವಸ್ಥೆ ಏನೈತಿ, ಪ್ರಜಾಪ್ರಭುತ್ವ ವ್ಯವಸ್ಥೆ, ಈ ವ್ಯವಸ್ಥೆಗೆ ಸವಾಲಾಗಿರ್ತಕ್ಕಂಥ ಅಕ್ರಮ ಗಣಿ ಲೂಟಿ ಗುನ್ನೆ, ಆ ಲೂಟಿ ಗುನ್ನೆಯಿಂದ ನಷ್ಟವಾಗಿರುವ ಅಮೂಲ್ಯವಾಗಿರ್ತಕ್ಕಂಥ ಸಂಪತ್ತು, ಆ ಸಂಪತ್ತನ್ನು ಇಲ್ಲಾಂದ್ರೆ ಆ ಸಂಪತ್ತಿನ ಮೌಲ್ಯವನ್ನು ಕನ್ನಡಿಗ ತರೋದಕ್ಕೆ ಅಡಿ ಇಡಿ. ಬೊಮ್ಮಾಯಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಯಾವ ರೀತಿ ಹೆಜ್ಜೆ ಇಡ್ತಾರೆ ಅದನ್ನು ನೋಡೋಣ ಅಂತ ಅನ್ನೋ ಮಾತನ್ನು ಇಲ್ಲೇ ನಿಮ್ಮ ಗದಗದಿಂದ ಹೇಳಿದ್ದಾರೆ. ನಾನು ಬಸವರಾಜ ಬೊಮ್ಮಾಯಿ ಅವರು ಏನು ಹೇಳಿದರು ಅದನ್ನು ಗಮನಿಸಿದ್ದೇನೆ. ಅವ್ರಿಗೆ ಇಷ್ಟೇ ಆಯಿತು, ನನ್ನ ಪತ್ರದಲ್ಲಿ ಏನೇನು ಮಾಹಿತಿಗಳಿದ್ವೋ ಆ ಎಲ್ಲ ಮಾಹಿತಿಗಳು ನಾನು ನೀಡಿದ್ದೇನೆ. ಸದ್ಯಕ್ಕೆ ಅವ್ರಿಗೆ ಏನು ಪ್ರತಿಕ್ರಿಯಿಸುವಂಥದ್ದು ಏನಿಲ್ಲ. ಅವರು ಏನು ಅಪೇಕ್ಷೆ ಪಟ್ಟಿದ್ದಾರೆ, ಪಾಟೀಲ್ ಪತ್ರಕ್ಕೆ ಮುಖ್ಯಮಂತ್ರಿಗಳು ಏನು ಹೆಜ್ಜೆಗಳನ್ನು ಇಡ್ತಾರೋ ಅದನ್ನು ನೋಡ್ತೀವಿ, ಕಾದು ನೋಡ್ತೀವಿ ಅಂತ. Good, very good. ಕುಮಾರಸ್ವಾಮಿಗಳೇ, ನನ್ನ ಪತ್ರ ಸ್ಪಷ್ಟವಾಗಿದೆ, ವಿವರವಾಗಿದೆ. ನಾವು ನಮ್ಮ ಹತ್ರ ದಾಖಲೆ ಐತೆ ಅಂತ ಹೇಳ್ಕೊಂತ ಕೊಂಡ್ರೋಣ. ನಮ್ಮ ಹತ್ರ ದಾಖಲೆ ಇದ್ದಿದ್ದನ್ನು ಸಾರ್ವಜನಿಕರಿಗೆ ಬಿಡುಗಡೆ ಮಾಡ್ತೀವಿ, ಆಡಳಿತದ ಬದಲಾವಣೆಗೆ ಇದು ಮಾಡ್ತೀವಿ, ಮುಖ್ಯಮಂತ್ರಿಗಳಿಗೆ ಮಾಡ್ತೀವಿ. ನಿಮ್ಮ ಹತ್ರ ಏನಾದ್ರು ಇನ್ನೂ ಹೆಚ್ಚಿನ ದಾಖಲೆ ಇತ್ತು, ಅದನ್ನು ನೀವು ಮುಖ್ಯಮಂತ್ರಿಗಳಿಗೆ ಕಳಿಸ್ರಿ. ಕುಮಾರಸ್ವಾಮಿ ಅವರು ಪತ್ರಕ್ಕೆ ಉಳಿದಿದ್ರೆ ಅವರು ಇಂಪಾರ್ಟೆಂಟ್ ಪೊಸಿಷನ್ನಾಗ ಅದಾರ. ಈ ವ್ಯವಸ್ಥೆ ಸುಧಾರಣೆಗೆ ಅವರು ಕೈ ಜೋಡಿಸ್ಬೇಕಾಗ್ತದೆ. My letter very specifically says about 1,50,000 crore which is looted from my state. That property, that asset, that criminal proceeds should come back to Karnataka. That is what is my issue. ಈ ಸಂದರ್ಭದಲ್ಲಿ ತಾವು ಗಮನಿಸಿದರೆ ಕೆಲವು ಹೈಕೋರ್ಟ್ನ ನಿರ್ಣಯಗಳು ಬಂದವಲ್ಲ, ಮತ್ತೆ ಗಣಿಗಾರಿಕೆ ಇದರೊಳಗೆ ಬಂತು, ಸೆಂಟ್ರಲ್ ಸ್ಟೇಟ್ನಲ್ಲಿ. ಆ ಹಿನ್ನೆಲೆಯೊಳಗೆ ಬರೆದಿರ್ತಕ್ಕಂಥ ಪತ್ರ ಅಂದರೆ ನಾನು ನನ್ನ ಪತ್ರದೊಳಗೆ ಬರೆದಿದ್ದೇನೆ. ನಾವೇನು 10-15 ವರ್ಷ ಈ ಪ್ರಯತ್ನ ನಡೆದಿದ್ದು, ಈಗ ಅವು ಮೂರ್ತ ಸ್ವರೂಪಕ್ಕೆ ಬಂದವು, ನಿರ್ಣಾಯಕ ಹಂತಕ್ಕೆ ಬಂದವು, ತೀರ್ಪುಗಳು ಬಂದವು. ಆ ಕಾರಣಕ್ಕೆ ಏನು ಮಾನ್ಯ ಸಿದ್ದರಾಮಯ್ಯನವರಾಗಲಿ ಕಾಂಗ್ರೆಸ್ ಆಗಲಿ ಆರೋಪ ಮಾಡ್ತಾ ಇದ್ವಿ, ಅವು ಆರೋಪವಾಗಿ ಉಳಿಲಿಲ್ಲ, ಅವು ಸಾಬೀತಾದವು, ಅದಕ್ಕೆ ಶಿಕ್ಷೆ ಆಯಿತು. ಆ ಶಿಕ್ಷೆ ಆದಮೇಲೆ ಅದಕ್ಕೆ ಮುಂದಿನ ಕ್ರಮಗಳಾಗಬೇಕು. ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ನಮ್ಮ ರಾಜ್ಯಕ್ಕೆ ವಾಪಸ್.
ವೀಕ್ಷಕರೇ, ಕೇಳಿದ್ರಲ್ಲ, ಸ್ಪಷ್ಟವಾದಂಥ ಮಾತುಗಳಲ್ಲಿ ಹೇಳಿದ್ದಾರೆ, ತಮ್ಮದೇ ಶೈಲಿಯಲ್ಲಿ ಹೇಳಿದ್ದಾರೆ. ಈ ಗಣಿ ಪತ್ರಕ್ಕೆ ಸಂಬಂಧಪಟ್ಟಂಥ ರೀತಿ, ಉದ್ದೇಶ ಮತ್ತು ಆ ಲೂಟಿ, ನಷ್ಟ, ಮೌಲ್ಯ, ಆ ದುಡ್ಡು ಯಾರಿಗೆ ಸೇರಬೇಕು, ಏನಾಗಬೇಕು, ಅದರಲ್ಲೆಲ್ಲ ಡೀಟೇಲ್ಸ್ ಇದೆ. ಅದನ್ನು CM ವಿಚಾರ ಮಾಡ್ತಾರೆ, ಅವರು ವಿವೇಚನೆಗೆ ಬಿಟ್ಟಿದೆ. ಅವರಾಗಲೇ ಪತ್ರಕ್ಕೆ ಉತ್ತರನೂ ಕೊಟ್ಟಿದ್ದಾರೆ. ಸೊ ಅದು ಜನತೆಗೆ ಗೊತ್ತಿದೆ. ನೀವು ಸುಮ್ಮನೆ ಪೌರಾಣಿಕ ನಾಟಕದ ರೀತಿಯಲ್ಲಿ ಮಾಡೋದ್ರಾಗ ಅರ್ಥ ಇಲ್ಲ. ನೀವೊಂದು ಉತ್ತಮವಾದಂಥ ಸ್ಥಾನದಲ್ಲಿದ್ದೀರಿ, ಆ ಸ್ಥಾನಮಾನ ತಕ್ಕಂತೆ ತಮ್ಮ ಮಾತುಗಳಿರಬೇಕು ಅಂತ ಪರೋಕ್ಷವಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ನಮ್ಮ ಪತ್ರದ ಇಲ್ಲಿ ರಾಜಕೀಯ ಬೆರೆಸುವಂಥ ಅಗತ್ಯ ಇಲ್ಲ, ಏನೇನೋ ಹೇಳುವಂಥದ್ದು ಇಲ್ಲ. ನಿಮ್ಮಲ್ಲಿ ದಾಖಲೆ ಇದ್ದರೆ ನಾವು ಹೆಂಗೆ ಬಿಡುಗಡೆ ಮಾಡ್ತೀವಿ, ನೀವು ಹಂಗೆ ಬಿಡುಗಡೆ ಮಾಡಿ. ನಾವು ಪುಟ್ಟಿ ಒಳಗೆ ಹಾವು ಇಟ್ಕೊಂಡು ಹಾವಿದೆ, ಅಂತ ಹಾವಿದೆ, ಇಂಥ ಹಾವು, ಎಂಥ ಹಾವಿದೆ ಬಿಟ್ಬಿಡಿ. ಆ ಪುಟ್ಟಿನ ತೆಗೆದು ತೋರಿಸಿ, ಜನರು ನೋಡ್ತಾರೆ, ಗೊತ್ತಾಗತ್ತೆ. ಹಿಂಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ ಎಚ್.ಕೆ. ಪಾಟೀಲ್ರು, ಕಾನೂನು ಸಚಿವರು. ಸೊ ಒಟ್ಟು ಗಣಿ ವಿಷಯಕ್ಕೆ ಸಂಬಂಧಪಟ್ಟಂತೆ CM ಪತ್ರ ಬರೆದಿದ್ದ ಬಗ್ಗೆ ಬಹಳಷ್ಟು ಕ್ಲಿಯರ್ ಆಗಿ ಉದ್ದೇಶ ಇದೆ, ಅದು ಗೊತ್ತಿದೆ. ನಮ್ಮದು ಇಷ್ಟೇ, 1,50,000 ಕೋಟಿ ಅದು ಕನ್ನಡ ಜನತೆಗೆ ಸಿಗಬೇಕು. ಗಣಿಗಾರಿಕೆ ವ್ಯವಸ್ಥೆಯಲ್ಲಿ ಎಲ್ಲ ಹಂತದಲ್ಲಿ ತನಿಖೆ ಆಗಬೇಕು. ಆ ತನಿಖೆಯ ನಂತರ ಏನು ಸತ್ಯಾಸತ್ಯತೆ ಬರ್ತದೆ, ಅದು ಬಹಿರಂಗ ಆಗಬೇಕು. ಇದು ಉದ್ದೇಶ. ಅದಕ್ಕೆ ಪತ್ರ ಬರೆದಿದೆ. ಕುಮಾರಸ್ವಾಮಿಗಳು ಕೂಡ ಏನೇ ತಮ್ಮ ಹತ್ರ ದಾಖಲೆ ಇದ್ರೂ ಕೂಡ ಬಹಿರಂಗಗೊಳಿಸ್ಲಿ ಅಂತ ಹೇಳಿ ಅವರು ಸವಾಲು ಹಾಕಿದ್ದಾರೆ. ಇದೊಂದು ಸವಾಲು, ಚಾಲೆಂಜ್ ಇದು. ಅದನ್ನ ಕುಮಾರಸ್ವಾಮಿಗಳು ಹೇಗೆ ಸ್ವೀಕಾರ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ಇವತ್ತಂತೂ ಎಚ್.ಕೆ. ಪಾಟೀಲರು ಕುಮಾರಸ್ವಾಮಿ ಅವರ ಹೇಳಿಕೆಗೆ, ಆರೋಪಕ್ಕೆ ಅತ್ಯಂತ ಸಮಾಧಾನವಾಗಿ, ಪರೋಕ್ಷವಾಗಿ ಎಲ್ಲಿ ಹೇಗೆ ರಾಮ ಮಾಡಿಬಿಡ್ಬೇಕು ಹಂಗೆ ಬಿಟ್ಟಿದ್ದಾರೆ. ಗಣಿಗಾರಿಕೆ ವಿರುದ್ಧ ಶೆಡ್ ಅಂತೂ ಹೊಡೆಯೋ ರೀತಿಯಲ್ಲಿ ಪತ್ರ ಬರೆದಿದ್ದಾರೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.